ಕಾಂಗ್ರೆಸ್ ವಿರುದ್ಧ ಬಿಜೆಪಿ ನಾಯಕರ ಪ್ರತಿಭಟನೆ. ವಿಧಾನಸೌಧದಲ್ಲಿ ಕೇಸರಿ ಪಡೆಯಿಂದ ಪ್ರೊಟೆಸ್ಟ್ ಮಾಡಲಾಗ್ತಾ ಇದೆ. ಅಶೋಕ್, ವಿಜಯೇಂದ್ರ ನೇತೃತ್ವದಲ್ಲಿ ನಡೀತಾ ಇರುವಂತಹ ಪ್ರತಿಭಟನೆ ಇದು. ಸಿಎಂ, ಡಿಸಿಎಂ ಹಾಗೆ ಗೃಹ ಸಚಿವರು ರಾಜೀನಾಮೆಯನ್ನ ಕೊಡಬೇಕು ಅಂತ ಪ್ರತಿಭಟನಾ ನಿರತ ಬಿಜೆಪಿ ನಾಯಕರು ಪಟ್ಟಿಡಿದಿದ್ದಾರೆ. ಗಾಂಧಿ ಪ್ರತಿಮೆ ಮುಂದೆ ಘೋಷಣೆ ಕೂಗಿ ಆಕ್ರೋಶ ಹೊರಹಾಕಿದ್ದಾರೆ.
ಪತ್ರಿಕಾ ಬಂಧುಗಳು
ಪೋಸ್ಟರ್ ಹಿಡಿದು ಕೇಸರಿ ನಾಯಕರು ರಣಕಹಳೆಯನ್ನ ಮೊಳಗಿಸಿದ್ದಾರೆ.
ಇವತ್ತೆಲ್ಲರೂ ಕೂಡ
ಸರ್ಕಾರ ಮಾಡಿದಂತಹ ಎಡವಟ್ಟಿನಿಂದ 11 ಜನರ ಬಲಿಯಾಗಿದೆ.
ಇದು
ಹೀಗಾಗಿ ಸಿಎಂ, ಡಿಸಿಎಂ, ಗೃಹ ಸಚಿವರು ರಾಜೀನಾಮೆಯನ್ನ ಕೊಡಬೇಕು ಅಂತ ಘೋಷಣೆಗಳನ್ನ ಕೂಗ್ತಾ ಇದ್ದಾರೆ.
ಕಾಂಗ್ರೆಸ್ ಸರ್ಕಾರ ಗೆದ್ದಿದೆ. ನೀವು ತಲೆದಂಡ ಆಗ್ಲೇಬೇಕು, ಇಲ್ಲಂತಂದ್ರೆ FIR ಆಗ್ಲೇಬೇಕು. ಪೊಲೀಸ್ ಮಹಾನುಭಾವರು ಇಲ್ಲೆಲ್ಲ ಇಷ್ಟು ಜನರು ಇದ್ದಾರೆ ನೋಡಿ. ನಾನು ಪದೇ ಪದೇ ಈ ವಿಚಾರ ಹೇಳ್ತೇನೆ. ರಾಜಕಾರಣಿಗಳು 5 ವರ್ಷಕ್ಕಾಗಿ ಬರ್ತಾರೆ, ಹೋಗ್ತಾರೆ, ಅಧಿಕಾರ ಇರುತ್ತೆ. ನೀವು 30-35 ವರ್ಷ ಇರ್ತಕ್ಕಂಥವ್ರು, ಪ್ರಜಾಪ್ರಭುತ್ವವನ್ನು ಕಾಪಾಡ್ತಕ್ಕಂಥ ಪ್ರಥಮ ನೀವೇ ಆಗ್ಬೇಕು, ನೀವು ಮಾಡ್ಬೇಕು.
ಇದು Asianet news network ಪ್ರಸ್ತುತಿ.